ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿ ಎಂದರೆ ಜ್ಯೋತಿಷ್ಯದಲ್ಲಿ ರಾಜಸತ್ವದ ಸಂಕೇತ. ಇದರ ಅಧಿಪತಿ ಗ್ರಹವೆಂದರೆ ಸೂರ್ಯ. ಸೂರ್ಯನು ಹೇಗೆ ತನ್ನ ಬೆಳಕಿನಿಂದ ಲೋಕವನ್ನು ಆಳುತ್ತಾನೋ ಅದೇ ರೀತಿ ಸಿಂಹ ರಾಶಿಯವರು ಸಹ ತಮ್ಮ ವ್ಯಕ್ತಿತ್ವದ ಬೆಳಕಿನಿಂದ ಎಲ್ಲರ ಗಮನವನ್ನು ಸೆಳೀತಾರೆ. ಆದರೆ ಈ ಸಮಯದಲ್ಲಿ ಅವರು ಕೆಲವೊಂದಿಷ್ಟು ಸೋಲುಗಳು, ತಪ್ಪುಗಳು ಮತ್ತು ಅವಮಾನಗಳಿಂದ ಕುಗ್ಗಿ ಹೋಗಿದ್ದಾರೆ. ಹಾಗಾದರೆ ಅದರಿಂದ ಹೊರಬರುವಂತಹ ಮಾರ್ಗ ಯಾವ ರೀತಿ ಇರುತ್ತದೆ? ಒಟ್ಟಾರೆಯಾಗಿ ಫೆಬ್ರವರಿ 17 ಅಮಾವಾಸ್ಯೆ ಕಳೆದ ನಂತರ ಇವರ ಜೀವನದಲ್ಲಿ ಒಬ್ಬ ಹೊಸ ವ್ಯಕ್ತಿಯ ಭೇಟಿಯಾಗುತ್ತೆ. ಖಂಡಿತವಾಗಿ N ಅಕ್ಷರದ ವ್ಯಕ್ತಿಯು ಇವರ ಜೀವನದ ಒಂದು ಕಷ್ಟಗಳಿಗೆ ಬೆಳಕಾಗಿ ಬರುತ್ತಾರೆ. ಎಲ್ಲ ರೀತಿಯ ತೊಂದರೆಗಳನ್ನು ಸಹ ದೂರ ಮಾಡುತ್ತಾರೆ. ಆದರೆ ಈ ಸಂದರ್ಭದಲ್ಲಿ ಈ ಬೆಳಕಿನ ಹಿಂದೆ ಹಲವು ಕಷ್ಟಗಳ ನೆರಳು ಕೂಡ ಇರಬಹುದು. ಹೊರಗೆ ಅವರು ಧೈರ್ಯಶಾಲಿ, ಗರ್ವಿಷ್ಠರು, ಆತ್ಮಸಾಕ್ಷಿಗಳು, ಆತ್ಮವಿಶ್ವಾಸಿಗಳು ಎಂದು ಹೇಳಬಹುದು. ಆದರೆ ಅವರ ಮನಸ್ಸಿನ ಒಳಗಡೆ ನಡೆಯುವಂತಹ ಹೋರಾಟವನ್ನು ಅರ್ಥ ಮಾಡಿಕೊಳ್ಳೋದು ಸುಲಭವಲ್ಲ. ಆದರೆ ಈ ಸಮಯ ಖಂಡಿತವಾಗಿ ಅವರಿಗೆ ಉತ್ತಮವಾದ ಪ್ರೇರೇಪಣೆಯಾಗಿ, ಆತ್ಮವಿಶ್ವಾಸವಾಗಿ ಅವರ ಬಾಳನ್ನು ಮುನ್ನಡೆಸಲು ಒಬ್ಬ ವಿಶೇಷವಾದ ವ್ಯಕ್ತಿಯ ಭೇಟಿ ಖಂಡಿತವಾಗಿ ಅವರ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ. ಹಾಗಾದರೆ ಆ ವ್ಯಕ್ತಿ ಯಾವ ರೀತಿ ಬರ್ತಾರೆ, ಅವರ ಹೆಸರು ಯಾವ ಅಕ್ಷರದಿಂದ ಪ್ರಾರಂಭವಾಗುತ್ತದೆ, ಎಲ್ಲ ರೀತಿಯ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ಇವರ ಕಣ್ಣಿಗೆ ಆಕಸ್ಮಿಕವಾಗಿ ಬೀಳ್ತಾ ಇಲ್ಲ. ಇದು ದೇವರು ಕೊಡುತ್ತಿರುವಂತಹ ವಿಶೇಷವಾದ ಸೂಚನೆಯ ಮಾರ್ಗವಾಗಿರುತ್ತದೆ. ಇದನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾವು ಹೇಳುವಂತಹ ಪ್ರತಿಯೊಂದು ಪರಿಹಾರ ಮಾರ್ಗವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಿಮಗೆ ಕಷ್ಟಗಳಿಂದ ಪರಿಹಾರ, ಶ್ರೀಮಂತಿಕೆಯನ್ನ ನೀವು ಬರ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಇವರು ಪ್ರಮುಖ ಕಷ್ಟವೆಂದರೆ ಅತಿಯಾದ ನಿರೀಕ್ಷೆ. ಇವರು ತಮ್ಮ ಬಗ್ಗೆ ಮಾತ್ರವಲ್ಲ, ತಮ್ಮ ಸುತ್ತಮುತ್ತಲಿನವರಿಗೂ ಕೂಡ ಹೆಚ್ಚಿನ ಒಂದು ನಿರೀಕ್ಷೆಯನ್ನ ಇಟ್ಟಿರ್ತಾರೆ. ಯಾರಾದರೂ ತಮ್ಮ ವಿಶ್ವಾಸವನ್ನ ಕೆಡಿಸಿದರೆ ಅದು ಅವರ ಹೃದಯಕ್ಕೆ ದೊಡ್ಡ ನೋವು ನೀಡುತ್ತದೆ. ಇವರು ಬೇಗನೆ ನೋವು ತೋರಿಸಿಕೊಳ್ಳೋದಿಲ್ಲ, ಆದರೆ ಒಳಗೆ ತುಂಬಾ ಒಡೆದು ಹೋಗುತ್ತಾರೆ. ಈ ಸ್ವಭಾವವೇ ಕೆಲವೊಮ್ಮೆ ಅವರನ್ನ ಏಕಾಂತಕ್ಕೆ ತಳ್ಳುತ್ತದೆ. ಗೌರವ ಮತ್ತು ಮಾನ್ಯತೆ ಇವರಿಗೆ ಬಹಳ ಮುಖ್ಯ. ಯಾರಾದರೂ ಇವರನ್ನ ತಿರಸ್ಕರಿಸಿದರೆ ಅಥವಾ ನಿರ್ಲಕ್ಷ್ಯ ಮಾಡಿದರೆ ಅದು ಖಂಡಿತವಾಗಿ ಅತ್ಯಂತ ಕಷ್ಟದ ಅನುಭವ. ಸಿಂಹ ರಾಶಿಯವರು ತಮ್ಮ ಪರಿಶ್ರಮಕ್ಕೆ ಗುರುತಿನ ನಿರೀಕ್ಷೆ ಇಡುತ್ತಾರೆ. ಆ ಗುರುತು ಸಿಗದೆ ಹೋದಾಗ ಆತ್ಮವಿಶ್ವಾಸ ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಇರುತ್ತದೆ. ಹೊರಗೆ ಗರ್ವದಿಂದ ಕಾಣಿಸಿಕೊಂಡರೂ ಕೂಡ ಒಳಗೆ ಒಮ್ಮೊಮ್ಮೆ ತಾವು ಸೋಲೋದಕ್ಕೆ ಹುಟ್ಟಿದ್ದೇನೋ ಎನ್ನುವಂತಹ ಭಾವನೆಗಳು, ಅನುಮಾನಗಳು ಕಾಡುತ್ತದೆ. ಆದರೆ ಇವರ ಪ್ರೀತಿಯ ವಿಚಾರದಲ್ಲಿ ಇವರಿಗೆ ಬಹಳ ಆಳವಾದ ಮನಸ್ಸು ಇರುತ್ತದೆ. ಅವರು ಪ್ರೀತಿಸಿದರೆ ಸಂಪೂರ್ಣವಾಗಿ ಪ್ರೀತಿಯನ್ನ ನೀಡ್ತಾರೆ. ಎಂಥದೇ ಕಷ್ಟ ಬಂದರೂ ಕೂಡ ಪ್ರೀತಿಸಿದವರನ್ನ ಕೈ ಬಿಡೋದಿಲ್ಲ. ಆದರೂ ಕೂಡ ಇವರಿಗೆ ಜೀವನ ಪೂರ್ತಿ ಮರೆಯಲಾಗದ ಕಷ್ಟ ಮತ್ತು ಗಾಯವನ್ನ ಅವರ ಪ್ರೀತಿಯ ಕೊಡುತ್ತದೆ ಅಂತೇಳಿದ್ರೆ ತಪ್ಪಾಗೋದಿಲ್ಲ. ಪ್ರೀತಿಯ ನೋವು ಇವರನ್ನ ಬಲಿಷ್ಠರನ್ನಾಗಿ ಮಾಡಬಹುದು, ಆದರೆ ಕೆಲವೊಮ್ಮೆ ಹೃದಯವನ್ನ ಮುಚ್ಚುವಂತೆ ಕೂಡ ಮಾಡುತ್ತದೆ. ಈಗ ಅವರು ಯಾರಿಗೂ ಕೂಡ ತಮ್ಮ ನಿಜವಾದ ಭಾವನೆಯನ್ನ ತೋರಿಸೋದಿಲ್ಲ. ಕಠಿಣವಾದ ಮುಖವಾಡವನ್ನ ತೊಟ್ಟಿಕೊಂಡಿರ್ತಾರೆ. ಹಣ ಮತ್ತು ವೃತ್ತಿ ಜೀವನದ ಕಷ್ಟಗಳು. ಸಿಂಹ ರಾಶಿಯವರು ದೊಡ್ಡ ಕನಸುಗಳನ್ನು ಹೊಂದಿರುವಂತಹ ವ್ಯಕ್ತಿಗಳು ಚಿಕ್ಕ ಮಟ್ಟದಲ್ಲಿ ತೃಪ್ತಿ ಪಡೋದಿಲ್ಲ.
ಆದ್ದರಿಂದ ದೊಡ್ಡ ಗುರಿಗಳನ್ನು ಸಾಧಿಸಲು ಹೊರಟಾಗ ಮಧ್ಯದಲ್ಲಿ ಬರುವಂತಹ ಅಡೆತಡೆಗಳು ಇವರನ್ನು ತುಂಬ ಪರೀಕ್ಷಿಸುತ್ತವೆ. ಹಲವಾರು ಬಾರಿ ತಮ್ಮ ಆತ್ಮವಿಶ್ವಾಸದ ಮೇಲೆ ಪ್ರಶ್ನೆ ಮೂಡುತ್ತದೆ. ಆದರೆ ಇವರಿಗೆ ಬರುವಂತಹ ನಾಯಕತ್ವ ಗುಣವೇ ಮತ್ತೆ ಅವರನ್ನು ಎಬ್ಬಿಸುತ್ತದೆ. ಸಂಬಂಧಗಳಲ್ಲಿ ಆಧಿಪತ್ಯದ ಸ್ವಭಾವ. ಇವರು ನಾಯಕತ್ವವನ್ನು ಇಷ್ಟಪಡ್ತಾರೆ. ಆದರೆ ಕೆಲವೊಮ್ಮೆ ಇದೇ ಸ್ವಭಾವ ಸಂಬಂಧದಲ್ಲಿ ಅಂತರವನ್ನು ಉಂಟು ಮಾಡುತ್ತದೆ. ಎಲ್ಲವನ್ನು ತಾವೇ ನಿಯಂತ್ರಿಸಬೇಕು ಎನ್ನುವ ಮನೋಭಾವದಿಂದ ಪ್ರೀತಿಸಿದವರ ಜೊತೆ ಭಿನ್ನಾಭಿಪ್ರಾಯಗಳು ಮೂಡಬಹುದು. ಇದರಿಂದ ಮನಸ್ಸಿಗೆ ನೋವು ಕೂಡ, ಅಸಮಾಧಾನ ಕೂಡ ಉಂಟಾಗಬಹುದು. ಸಿಂಹ ರಾಶಿಯವರ ಕಷ್ಟ ದೊಡ್ಡದಾಗಿರುತ್ತದೆ, ಆದರೆ ಅವರ ಒತ್ತಡ ಕೂಡ ಹೆಚ್ಚಾಗಿರುತ್ತದೆ. ನಾನು ದುರ್ಬಲ ಎಂದು ಯಾರು ಕಾಣಬಾರದು ಎನ್ನುವ ಭಾವನೆ ಅವರಲ್ಲಿ ಹೆಚ್ಚಾಗಿರೋದ್ರಿಂದ ತಮ್ಮ ನೋವುಗಳನ್ನು ಮರೆಮಾಚಿಕೊಂಡು ಹೊರಗೆ ಸದಾ ಬಲಿಷ್ಠನಂತೆ ವರ್ತಿಸುತ್ತಾರೆ. ಆದರೆ ಒಳಗೆ ತುಂಬ ಒತ್ತಡವನ್ನು ಅನುಭವಿಸ್ತಾರೆ. ಈ ಒತ್ತಡವೇ ಕೆಲವೊಮ್ಮೆ ಆರೋಗ್ಯದ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತದೆ. ಇನ್ನು ಸ್ನೇಹ ಸಂಬಂಧದಲ್ಲಿ ದ್ರೋಹದ ಅನುಭವ. ಸಿಂಹ ರಾಶಿಯವರು ಸ್ನೇಹವನ್ನು ತುಂಬ ಮೌಲ್ಯಯುತವಾಗಿ ನೋಡ್ತಾರೆ. ಆದರೆ ಯಾರಾದರೂ ಬೆನ್ನಿಗೆ ಚೂರಿ ಹಾಕಿದರೆ ಅದು ಅವರಿಗೆ ದೊಡ್ಡ ಪಾಠವಾಗುತ್ತದೆ. ಈಗ ಅವರು ಮತ್ತೊಮ್ಮೆ ಯಾರನ್ನಾದರೂ ನಂಬಲು ಸಮಯ ತೆಗೆದುಕೊಳ್ತಾರೆ. ಈ ನಂಬಿಕೆಯ ಗಾಯ ಇವರ ಜೀವನದಲ್ಲಿ ಪ್ರಮುಖವಾದ ತಿರುವಾಗಬಹುದು. ಕುಟುಂಬದ ಜವಾಬ್ದಾರಿ. ಸಿಂಹ ರಾಶಿಯವರು ತಮ್ಮ ಕುಟುಂಬಕ್ಕೋಸ್ಕರ ಬಹಳಷ್ಟು ಕಾಳಜಿಯನ್ನು ವಹಿಸ್ತಾರೆ, ತ್ಯಾಗ ಮಾಡ್ತಾರೆ. ಅವರ ತ್ಯಾಗವೇ ಮನಸ್ಸಿನಲ್ಲಿ ಒತ್ತಡವನ್ನು ಉಂಟು ಮಾಡುತ್ತೆ. ಕುಟುಂಬದ ಸಂತೋಷವೇ ಇವರಿಗೆ ಶಕ್ತಿಯಾಗಿರುತ್ತೆ. ಒಟ್ಟಾರೆಯಾಗಿ ಇವರ ಜೀವನದಲ್ಲಿ ನಡೆಯುತ್ತಿರತಕ್ಕಂತಹ ಪ್ರತಿಯೊಂದು ಕಷ್ಟ, ನೋವು, ಸೋಲು, ಅವಮಾನಗಳೆಲ್ಲ ಈ ಫೆಬ್ರವರಿ 17 ಅಮಾವಾಸ್ಯೆಯ ನಂತರ ದೂರವಾಗುತ್ತದೆ. ಇವರ ಅಹಂಕಾರ ಮತ್ತು ಹಠ ಇವರಿಗೆ ಒಮ್ಮೆ ತೀರ್ಮಾನ ಸರಿ ಎಂಬ ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಆದರೆ ಕೆಲವೊಮ್ಮೆ ಅದೇ ಹಠದಿಂದ ತಪ್ಪು ನಿರ್ಧಾರಗಳು ಆಗಬಹುದು. ನಂತರ ಅದರಿಂದ ಹೊರಬರಲು ಹೆಚ್ಚು ಸಮಯ ಬೇಕಾಗುತ್ತೆ. ಈ ಅನುಭವಗಳೇ ಇವರಿಗೆ ಜೀವನದ ಮಹತ್ವದ ಪಾಠಗಳನ್ನು ಕಲಿಸುತ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಸಿಂಹ ರಾಶಿಯವರ ಜೀವನ ಕಷ್ಟಗಳಿಂದ ತುಂಬಿದರೂ ಕೂಡ ಪ್ರತಿಯೊಂದು ಕಷ್ಟವೂ ಇವರನ್ನ ಇನ್ನಷ್ಟು ಹೊಳಪು ಮಾಡುವಂತೆ ಮಾಡ್ತಾ ಹೋಗುತ್ತೆ. ಸೂರ್ಯನಂತೆ ಇವರು ಕೂಡ ಸಂಜೆ ಮಗ್ಗಲು ಹಿಡಿದರೂ ಮತ್ತೆ ಬೆಳಗ್ಗೆ ಉದಯಿಸುತ್ತಾರೆ. ಅವರ ಜೀವನದ ಹೋರಾಟವೇ ಅವರ ಮಹತ್ವ. ಕಷ್ಟಗಳು ಇವರನ್ನ ಮುರಿಯೋದಿಲ್ಲ, ಅವು ಇವುಗಳನ್ನ ಗಟ್ಟಿ ಮಾಡುತ್ತವೆ. ಸಿಂಹ ರಾಶಿಯವರು ಹುಟ್ಟಿನಿಂದಲೇ ನಾಯಕರು. ಕಷ್ಟಗಳು ಅವರನ್ನ ಪರೀಕ್ಷಿಸಲು ಮಾತ್ರ ಬರುತ್ತವೆ, ಸೋಲಿಸಲು ಅಲ್ಲ. ಒಟ್ಟಾರೆಯಾಗಿ ಈಗ ದೇವರು ನಿಮ್ಮ ಎಲ್ಲ ಕಷ್ಟಗಳನ್ನ, ಅವಮಾನಗಳನ್ನ ಒಂದು ನೇರವಾಗಿ ನೋಡಿರೋದ್ರಿಂದ ನಿಮ್ಮ ಜೀವನಕ್ಕೆ ಹೊಸದಾದ ವ್ಯಕ್ತಿಯ ಪ್ರವೇಶವನ್ನ ಮಾಡ್ತಿದ್ದಾರೆ. ಅದೇ ಒಬ್ಬ ಎನ್ ಎಂಬ ಅಕ್ಷರದ ವ್ಯಕ್ತಿ ನಿಮ್ಮ ಜೀವನದಲ್ಲಿ, ನಿಮ್ಮ ಬಾಳಿನಲ್ಲಿ ಒಂದು ಮಹತ್ತರವಾದ ಬದಲಾವಣೆಗೆ ಕಾರಣವಾಗ್ತಾರೆ. ಸಿಂಹ ರಾಶಿಯವರ ಜೀವನದಲ್ಲಿ ಕೆಲವೊಮ್ಮೆ ಒಂಟಿತನ, ಅತಿಯಾದ ಹೊಣೆಗಾರಿಕೆ ಮತ್ತು ಒಳಗಿನ ಒತ್ತಡ ಇರುತ್ತದೆ. ಈ ಸಮಯದಲ್ಲಿ ಎನ್ ಅಕ್ಷರದಿಂದ ಆರಂಭವಾಗುವ ವ್ಯಕ್ತಿಯ ಆಗಮನ ಇವರ ಜೀವನದಲ್ಲಿ ಒಂದು ತಿರುವು ತರಬಹುದು. ಆ ವ್ಯಕ್ತಿ ಬಂದ ನಂತರ ಸಿಂಹ ರಾಶಿಯವರ ಬದುಕು ಯಶಸ್ಸು ಮತ್ತು ಸಮೃದ್ಧಿಯ ಕಡೆಗೆ ತರುತ್ತದೆ ಎಂಬುದು ಈಗ ಖಂಡಿತವಾಗಿಯೇ ಸಂಪೂರ್ಣವಾದ ಸತ್ಯವಾಗಿರುತ್ತದೆ. ಈ ವ್ಯಕ್ತಿ ಸಿಂಹ ರಾಶಿಯವರ ಮನಸ್ಸಿಗೆ ಶಾಂತಿ ತರುತ್ತಾನೆ. ಅದೇ ರೀತಿ ಸಿಂಹ ರಾಶಿಯವರ ಜೀವನದಲ್ಲಿ ಹೊರಗೆ ಕೂಡ ಬಲಿಷ್ಠರಾಗ್ತಾರೆ, ಒಳಗೆ ಕೂಡ ತುಂಬ ಸೂಕ್ಷ್ಮವಾಗಿರ್ತಾರೆ. ಆದರೆ ಆ ವ್ಯಕ್ತಿ ಬಂದ ನಂತರ ಎರಡೂ ಕಡೆಯಿಂದ ಕೂಡ ಬಲಿಷ್ಠವಾದಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ತಾರೆ.
ಎನ್ ಅಕ್ಷರದ ವ್ಯಕ್ತಿ ಬಂದ ನಂತರ ಇವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಮಾತುಗಳಿಂದ ಮತ್ತು ಬೆಂಬಲದಿಂದ ಆತ್ಮಸ್ಥೈರ್ಯವನ್ನು ತುಂಬುತ್ತಾರೆ. ಈ ಬೆಂಬಲವೇ ಸಿಂಹರಾಶಿಯವರ ಆತ್ಮವಿಶ್ವಾಸವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾಗ್ತಾರೆ. ಸಿಂಹರಾಶಿಯವರು ನಾಯಕತ್ವ ಗುಣವನ್ನು ಹುಟ್ಟಿನಿಂದಲೇ ಪಡೆದುಕೊಂಡಿರುವಂಥವರು. ಆದರೆ ಸರಿಯಾದ ಮಾರ್ಗದರ್ಶನ ಬೇಕಾಗುತ್ತದೆ. ಎನ್ ಅಕ್ಷರದ ವ್ಯಕ್ತಿ ಇವರಿಗೆ ಹೊಸ ಆಲೋಚನೆ, ಹೊಸ ಅವಕಾಶ, ಹೊಸ ಸಂಪರ್ಕಗಳನ್ನು ನೀಡಬಹುದು. ಈ ಸಹಕಾರದಿಂದ ವ್ಯಾಪಾರ, ಉದ್ಯೋಗದಲ್ಲಿ ವೇಗವಾಗಿ ಪ್ರಗತಿಯ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಹಣದ ಪ್ರವಾಹ ಕೂಡ ಹೆಚ್ಚಾಗಬಹುದು. ಇನ್ನು ಪ್ರೀತಿಯ ಜೀವನದಲ್ಲೂ ಕೂಡ ಬೆಳಕು ಮೂಡುತ್ತದೆ. ಸಿಂಹರಾಶಿಯವರು ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಮುಳುಗುವಂಥವರು. ಆದರೆ ಅವರಿಗೆ ನಂಬಿಕೆಯ ಸಂಗಾತಿ ಬೇಕು ಅಷ್ಟೇ. ಎನ್ ಅಕ್ಷರದ ವ್ಯಕ್ತಿ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ನಡೆದುಕೊಂಡರೆ ಈ ಸಂಬಂಧವು ದೀರ್ಘಕಾಲದ ಸಂತೋಷ ಮತ್ತು ಸ್ಥಿರತೆಯನ್ನು ಕಾಪಾಡುತ್ತದೆ. ಮನೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಹೆಚ್ಚಿಸಬಹುದು. ಸಮೃದ್ಧಿ ಎಂದರೆ ಕೇವಲ ಹಣವಲ್ಲ, ಮನಸ್ಸಿನ ಸಂತೋಷ, ಆರೋಗ್ಯ, ಗೌರವ ಇವೆಲ್ಲವೂ ಸೇರಿ ಸಮೃದ್ಧಿಯಾಗುತ್ತದೆ. ಈ ವ್ಯಕ್ತಿಯ ಪ್ರೇರೇಪಣೆಯಿಂದ ಸಿಂಹರಾಶಿಯವರು ತಮ್ಮ ಆರೋಗ್ಯದ ಕಡೆ ಕೂಡ ಹೆಚ್ಚು ಗಮನವನ್ನು ಕೊಡ್ತಾರೆ. ನಿಯಮಿತವಾಗಿ ವ್ಯಾಯಾಮ, ಜೀವನ ಶೈಲಿಯಲ್ಲಿ ಧ್ಯಾನ ಇವುಗಳಿಂದ ದೇಹ ಮತ್ತು ಮನಸ್ಸು ಎರಡೂ ಕೂಡ ಬಲಿಷ್ಠವಾಗುತ್ತದೆ, ಬಲವಾಗ್ತಾ ಹೋಗುತ್ತೆ. ಜೀವನದಲ್ಲಿ ಇವರ ಪ್ರಭಾವ ಹೆಚ್ಚಾಗೋದಕ್ಕೆ ಆ ವ್ಯಕ್ತಿ ಬಹಳಷ್ಟು ಸಹಾಯವನ್ನ ಮಾಡ್ತಾರೆ. ಸಿಂಹರಾಶಿಯವರು ಸಹಜವಾಗಿ ಆಕರ್ಷಕವಾದ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಎನ್ ಅಕ್ಷರದ ವ್ಯಕ್ತಿಯ ಸಹಾಯದಿಂದ ಇವರ ಸಾಮಾಜಿಕ ವಲಯ ವಿಸ್ತರಿಸುತ್ತದೆ. ಹೊಸ ಸ್ನೇಹಿತರು, ಹೊಸ ಸಂಪರ್ಕಗಳು ಇವರಿಗೆ ಹೊಸ ಅವಕಾಶವನ್ನು ತಂದುಕೊಡುತ್ತೆ. ಒಟ್ಟಾರೆಯಾಗಿ ದೇವರ ಅನುಗ್ರಹ ಮತ್ತು ಆ ಹೊಸ ವ್ಯಕ್ತಿಯ ಆಗಮನ ಇವರ ಜೀವನದಲ್ಲಿ ಗೌರವ ಮತ್ತು ಖ್ಯಾತಿಯನ್ನು ಹೆಚ್ಚಿಸುತ್ತದೆ. ಒಟ್ಟಾರೆಯಾಗಿ ಸಿಂಹರಾಶಿಯವರು ಆತ್ಮವಿಶ್ವಾಸದಲ್ಲಿ ದೊಡ್ಡ ಏರಿಕೆಯನ್ನ ಕಂಡುಕೊಳ್ತಾರೆ. ಒಳಗೊಳಗೆ ಅನುಮಾನ ಪಡ್ತಾ ಇರ್ತಾರೆ, ಆದರೆ ಇನ್ನು ಮುಂದೆ ಅದನ್ನ ಪಡೋದಿಲ್ಲ. ನಾನು ಇದನ್ನ ಸಾಧಿಸಬಲ್ಲೆನ ಎಂಬ ಪ್ರಶ್ನೆ ದೂರವಾಗುತ್ತದೆ. ನಾನು ಇದನ್ನೆಲ್ಲ ಮಾಡಬಲ್ಲೆ ಎನ್ನುವಂತಹ ಆತ್ಮವಿಶ್ವಾಸ ಹುಟ್ಟಿಕೊಳ್ಳುತ್ತದೆ. ಒಟ್ಟಾರೆಯಾಗಿ ಕುಟುಂಬ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತೆ. ಎನ್ ಅಕ್ಷರದ ವ್ಯಕ್ತಿ ಕುಟುಂಬದೊಂದಿಗೆ ಒಗ್ಗಟ್ಟನ್ನು ಹೆಚ್ಚಿಸುತ್ತಾರೆ. ಹಳೆಯ ಭಿನ್ನಾಭಿಪ್ರಾಯಗಳನ್ನು ಕೂಡ ಪರಿಹರಿಸಲು ಸಹಾಯ ಮಾಡುತ್ತಾರೆ. ಮನೆಗೆ ಹೊಸ ಉತ್ಸಾಹ ಮತ್ತು ಶಾಂತಿ, ನೆಮ್ಮದಿಯನ್ನು ತಂದುಕೊಡ್ತಾರೆ. ಆರ್ಥಿಕವಾಗಿ ಸ್ಥಿರತೆ ಕೂಡ ಸಿಗ್ತಾ ಹೋಗುತ್ತೆ. ಹಳೆಯ ಸಾಲಗಳು ತೀರಲು ಪ್ರಾರಂಭವಾಗುತ್ತೆ. ಹೊಸ ಹೂಡಿಕೆಗಳಲ್ಲಿ ಲಾಭ ಮತ್ತು ನಿರ್ಧಾರಗಳಲ್ಲಿ ದೊಡ್ಡ ಶಕ್ತಿ, ದೊಡ್ಡ ಕನಸುಗಳನ್ನು ಕಂಡುಕೊಳ್ತಾರೆ. ಎನ್ ಅಕ್ಷರದ ವ್ಯಕ್ತಿಯ ಸಲಹೆ ಇವರಿಗೆ ಬೆಂಬಲವಾಗಿ ಇವರ ಕನಸುಗಳನ್ನು ನಿಜವಾಗಿಸುವಂತಹ ಶಕ್ತಿ ಮತ್ತು ಸಾಮರ್ಥ್ಯವನ್ನು ತುಂಬುತ್ತಾ ಹೋಗುತ್ತೆ. ಸೃಜನಶೀಲತೆ ಹೆಚ್ಚಾಗೋದ್ರಿಂದ ಸಿಂಹ ರಾಶಿಯವರು ಕಲಾತ್ಮಕ ಮತ್ತು ಸೃಜನಶೀಲ ಮನಸ್ಸಿನ ಉಳ್ಳವರಾಗಿರೋದ್ರಿಂದ ಈ ವ್ಯಕ್ತಿಯ ಪ್ರೋತ್ಸಾಹದಿಂದ ಇವರ ಪ್ರತಿಭೆ ಹೊರಹೊಮ್ಮುತ್ತದೆ. ಹೊಸ ಯೋಜನೆಗಳು, ಹೊಸ ಕಲ್ಪನೆಗಳು ಇವರ ಜೀವನಕ್ಕೆ ಇನ್ನಷ್ಟು ಆಕರ್ಷಕವಾಗಿ ಕಾಣುತ್ತದೆ. ಕೊನೆಗೂ ಕೂಡ ಇವರಿಗೆ ಎನ್ ಅಕ್ಷರದ ವ್ಯಕ್ತಿಯ ಭೇಟಿಯ ಆಗಮನದ ನಂತರ ಸಿಂಹರಾಶಿಯವರ ಜೀವನದಲ್ಲಿ ಕೇವಲ ಒಬ್ಬ ವ್ಯಕ್ತಿಯ ಪ್ರವೇಶವಾಗುವುದಿಲ್ಲ, ಅದು ಒಂದು ಶಕ್ತಿ, ಒಂದು ಪ್ರೇರೇಪಣೆ, ಒಂದು ಬೆಳಕು. ಸೂರ್ಯನಂತೆ ಹೊಳೆಯುವಂತಹ ಸಿಂಹರಾಶಿಯವರು ಈ ಬೆಂಬಲದಿಂದ ಇನ್ನಷ್ಟು ಪ್ರಕಾಶಮಾನವಾಗುತ್ತಾರೆ. ಯಶಸ್ಸು, ಸಮೃದ್ಧಿ, ಪ್ರೀತಿ ಮತ್ತು ಗೌರವ ಇವೆಲ್ಲವೂ ಸೇರಿ ಅವರ ಜೀವನವನ್ನು ಆಕರ್ಷಕವಾಗಿ ತುಂಬಿಸುತ್ತವೆ. ಕಷ್ಟಗಳ ನಂತರ ಬರುವಂತಹ ಸುಖವು ಸಿಂಹರಾಶಿಯವರ ಜೀವನದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಪ್ರಾರಂಭಿಸುತ್ತದೆ. ಅದೇ ರೀತಿ ಈ ಒಂದು ಸುಖವು ಶಾಶ್ವತವಾಗಿ ಅವರ ಮನಸ್ಸಿನಲ್ಲಿ ಮತ್ತು ಮನೆಯಲ್ಲಿ ನೆಲೆಸಲು ಸಾಧ್ಯವಾಗ್ತಾ ಹೋಗುತ್ತೆ.
ಖಂಡಿತವಾಗಿ ಸಿಂಹ ರಾಶಿಯವರಿಗೆ N ಅಕ್ಷರದ ವ್ಯಕ್ತಿ ಭೇಟಿ ಆದ ನಂತರ ಜೀವನದಲ್ಲಿ ಒಂದು ಕೇವಲ ಸಂಬಂಧವಾಗಿ ಆರಂಭವಾಗುವುದಿಲ್ಲ, ಅದು ವಿಧಿಯೇ ಬರೆದಿರುವ ಒಂದು ಮಹತ್ವದ ತಿರುವಾಗಿರುತ್ತದೆ. ಸೂರ್ಯನ ಆಶೀರ್ವಾದ ಹೊಂದಿರುವ ಸಿಂಹ ರಾಶಿಯವರು ಈಗಾಗಲೇ ಹೊಳೆಯುವ ನಕ್ಷತ್ರಗಳಂತೆ ಇದ್ದರು. ಈ ವ್ಯಕ್ತಿ ಬಂದ ನಂತರ ಅವರ ಬೆಳಕು ಇನ್ನಷ್ಟು ಗಾಢವಾಗುತ್ತದೆ, ಮತ್ತಷ್ಟು ಆಕರ್ಷಿತವಾಗುತ್ತದೆ. ಹಿಂದೆ ಎದುರಿಸಿದ ನೋವುಗಳು, ವಿಫಲತೆಗಳು, ನಿರಾಸೆಗಳು ಇವೆಲ್ಲವೂ ಅವರಿಗೆ ದೊಡ್ಡ ಪಾಠವಾಗುತ್ತೆ. ಆದರೆ ಈಗ ಆ ಪಾಠಗಳು ಫಲ ನೀಡುವಂತಹ ಸಮಯ ಬರ್ತಾ ಇದೆ. N ಅಕ್ಷರದ ವ್ಯಕ್ತಿ ಇವರಿಗೆ ಕೇವಲ ಪ್ರೀತಿ ಅಥವಾ ಸ್ನೇಹಿತನಾಗಿ ಬರುವುದಿಲ್ಲ, ಎಲ್ಲವನ್ನ ಕೂಡ ನೀಡುತ್ತಾನೆ. ಬದುಕನ್ನು ನೋಡುವ ಹೊಸ ದೃಷ್ಟಿಕೋನವನ್ನು ಕಟ್ಟಿಕೊಡ್ತಾರೆ. ನೀನು ಹುಟ್ಟಿದ್ದು ದೊಡ್ಡ ಸಾಧನೆಗಾಗಿ ಎಂಬ ನೆನಪನ್ನ ಮಾಡುತ್ತಾರೆ. ಧ್ವನಿಯನ್ನ ಇವರ ಜೊತೆಯಲ್ಲಿ ನಿಂತುಕೊಳ್ಳುವಂತೆ ಮಾಡ್ತಾರೆ. ಸಿಂಹ ರಾಶಿಯವರು ಒಳಗಿನ ಅಸಾಧಾರಣ ಶಕ್ತಿಯನ್ನು ಎಬ್ಬಿಸಿ ಅವರ ಕನಸುಗಳಿಗೆ ರೂಪ ಕೊಡಲು ಸಹಾಯ ಮಾಡ್ತಾರೆ. ಹಣಕಾಸಿನಲ್ಲಿ ಕೂಡ ಅವಕಾಶಗಳು ತೆರೆದುಕೊಳ್ಳುತ್ತೆ. ವೃತ್ತಿಯಲ್ಲಿ ಗುರುತಿನ ಬೆಳಕು ಹೆಚ್ಚಾಗುತ್ತೆ. ಸಮಾಜದಲ್ಲಿ ಗೌರವ ಮತ್ತಷ್ಟು ಬಲವಾಗುತ್ತೆ. ಮನೆಯೊಳಗೆ ಸಂತೋಷದ ನಗು ಮೊಳಕೆ ಹೊಡೆಯುತ್ತದೆ. ಮನಸ್ಸಿನಲ್ಲಿರುವಂತಹ ಶಾಂತಿಯ ನದಿ ಹರಿಯುತ್ತದೆ. ಸಿಂಹ ರಾಶಿಯವರು ಈಗ ಒಂಟಿಯಾಗಿ ಹೋರಾಡೋದಿಲ್ಲ. ಅವರಿಗೆ ಬೆಂಬಲದ ಭುಜ, ಪ್ರೇರೇಪಣೆಯ ಮಾತು ಮತ್ತು ಆತ್ಮವಿಶ್ವಾಸದ ಕೈಗೆ ಸಿಗುತ್ತದೆ. ಈ ಸಂಧಿ ಅವರ ಜೀವನವನ್ನ ಸಾಮಾನ್ಯದಿಂದ ಅಸಾಮಾನ್ಯಕ್ಕೆ ಕೊಂಡೊಯ್ಯುತ್ತದೆ. ಕತ್ತಲಿನ ನಂತರ ಸೂರ್ಯನ ಯಾವ ರೀತಿ ಉದಯವಾಗುತ್ತದೋ, ಹೇಗೆ ಭೂಮಿಯನ್ನ ಹೊಳಪಿನಿಂದ ತುಂಬಿಸುತ್ತಾನೋ ಹಾಗೆ ಈ ಹೊಸ ವ್ಯಕ್ತಿಯ ಪ್ರಭಾವ ಸಿಂಹ ರಾಶಿಯವರ ಜೀವನವನ್ನ ಯಶಸ್ಸು, ಸಮೃದ್ಧಿ ಮತ್ತು ಆತ್ಮಸಂತೋಷದಿಂದ ತುಂಬಿಸುತ್ತದೆ. ಈ ಫೆಬ್ರವರಿ 17ನೇ ತಾರೀಕು ಕೇವಲ ಇವರ ಕನಸು ಕಾಣುವಂತಹ ದಿನವಲ್ಲ, ಆ ಕನಸುಗಳನ್ನು ಸಾಧಿಸುವಂತಹ ಸಮಯ. ಈಗ ಅವರು ಕೇವಲ ಬದುಕೋದಿಲ್ಲ, ಪ್ರಭಾವಶಾಲಿಯಾಗಿ ಹರಳುತ್ತಾರೆ. ಅವರ ಜೀವನ ಒಂದು ಪ್ರೇರೇಪಣೆಯ ಕಥೆಯಾಗಿ, ಕಷ್ಟಗಳನ್ನು ಜಯಿಸಿ ಬೆಳಕಿಗಾಗಿ ಹೊಳೆಯುವಂತಹ ಸಿಂಹದ ಕಥೆಯಾಗಿ ಇತಿಹಾಸದಲ್ಲಿ ಪಾಠವಾಗಿ ಉಳಿಯುವಂತಹ ಸಂದರ್ಭವಾಗುತ್ತೆ. ಒಟ್ಟಾರೆಯಾಗಿ ಈ ಸಮಯವನ್ನು ಸಂಪೂರ್ಣವಾಗಿ ಸದುಪಯೋಗ ಪಡಿಸಿಕೊಳ್ಳುವಂತಹ ಜವಾಬ್ದಾರಿ ಸಿಂಹ ರಾಶಿಯವರ ಮೇಲಿರುತ್ತದೆ. ಈ ಸಮಯಕ್ಕೆ ಮತ್ತು ಆ ಹೊಸ ವ್ಯಕ್ತಿಗೆ ಕೃತಜ್ಞತೆಯನ್ನು ತೋರಿಸಿ ನಿಮ್ಮ ಜೀವನವನ್ನು ಎಲ್ಲ ರೀತಿಯ ಕಷ್ಟಗಳು ಮತ್ತು ಬಂಧನಗಳ ಮುಕ್ತಿಯಿಂದ ಬಿಡಿಸಿಕೊಳ್ಳೋದು ನಿಮ್ಮ ಜವಾಬ್ದಾರಿ. ಖಂಡಿತವಾಗಿ ಈ ಒಂದು ಸಮಯವನ್ನು ನೀವು ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಳ್ತೀರಾ ಎನ್ನುವಂತಹ ನಂಬಿಕೆ ನನ್ನಲ್ಲಿದೆ. ಅದೇ ರೀತಿ ನಿಮ್ಮ ಆತ್ಮವಿಶ್ವಾಸ ನಿಮ್ಮ ದೊಡ್ಡ ಶಕ್ತಿ, ಅದನ್ನು ಯಾವತ್ತೂ ಕೂಡ ಮರೆಯೋದಕ್ಕೆ ಹೋಗಬೇಡಿ. ನಿಮ್ಮ ಬಾಳಿನಲ್ಲಿ ನೀವು ಕಂಡಂತಹ ಪ್ರತಿಯೊಂದು ಕನಸು ಕೂಡ ಅದ್ಭುತವಾಗಿ ಉಜ್ವಲವಾಗಿ ನನಸಾಗಲಿ ಎಂದು ಹಾರೈಸುತ್ತಾ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.